ಗೃಹಲಕ್ಷ್ಮಿ ಯೋಜನೆಯ ಹಣದ ದುರುಪಯೋಗ 2 ವರ್ಷದಲ್ಲಿ 11,000 ಕೋಟಿ ರೂಪಾಯಿ ಹಣವೇ ನಾಪತ್ತೆ. 11 ರೂಪಾಯಿ ಅಲ್ಲ, 11,000 ರೂಪಾಯಿ ಅಲ್ಲ, 11,000 ಕೋಟಿ ರೂಪಾಯಿ ಹಣ ನಾಪತ್ತೆ. ಸುರೇಶ್ ಕುಮಾರ್ ಅವರು ಹೇಳಿದಂತೆ ಹೈದರಾಲಿ ಲೆಕ್ಕ, ಬಡವರಿಗೆ ಕೊಡಬೇಕಾದಂತ, ಬಡ ಮಹಿಳೆಯರಿಗೆ ಕೊಡಬೇಕಾದಂತ ದುಡ್ಡಿನಲ್ಲಿ ಹೈದರಾಲಿ ಲೆಕ್ಕ ಮಾಡಿ ಹಣ ನುಂಗಿರುವಂತ ಸರ್ಕಾರದ ನೀತಿಯ ವಿರುದ್ಧ ಬ್ರಾಂಡ್ ಬೆಂಗಳೂರು ಅದು ಡ್ರಗ್ಸ್ ಬೆಂಗಳೂರಾಗಿ, ಬಾಂಗ್ಲಾ ನಿವಾಸಿಗಳ ಬೆಂಗಳೂರಾಗಿ, ಕೊಲೆ ಅತ್ಯಾಚಾರದ ಬೆಂಗಳೂರಾಗಿ, 750 ಮೀಟರ್ ಪ್ರಯಾಣ ಮಾಡೋದಕ್ಕೆ 86 ನಿಮಿಷ ತಗೊಳ್ಳುವಂತ ಬೆಂಗಳೂರಾಗಿ, ಬ್ಯಾಡ್ ಬೆಂಗಳೂರಾಗಿ ಪರಿವರ್ತನೆ ಮಾಡ್ತಿರ್ತಕ್ಕಂಥ ಈ ಕಾಂಗ್ರೆಸ್ ನೀತಿಯ ವಿರುದ್ಧ, ಬೆಂಗಳೂರು ಅಂದ್ರೆ ಅದು ಕೆಂಪೇಗೌಡರ ಬೆಂಗಳೂರು, ಕಾಂಗ್ರೆಸ್ ಕೈನಲ್ಲಿ ಅದು ಬ್ಯಾಡ್ ಬೆಂಗಳೂರಾಗಿ ಬದಲಾಗಿದೆ. ನಾವೀಗ ಬೆಂಗಳೂರನ್ನು ಉಳಿಸಬೇಕಾಗಿದೆ, ಸೇವ್ ಬೆಂಗಳೂರು, ನಾವು ಬೆಂಗಳೂರನ್ನು ಉಳಿಸಬೇಕಾಗಿದೆ. ಈ ವಿಷಯವನ್ನು ಆಧರಿಸಿ ಬಗರುಕುಂ ಸಾಗುವಳಿ, BPL card ರದ್ದುಪಡಿಸಿರೋದು, ಅತಿವೃಷ್ಟಿ ಪರಿಹಾರವನ್ನು ಸಮರ್ಪಕವಾಗಿ ವಿತರಣೆ ಮಾಡದೇ ಇರೋದು, MSPಯನ್ನು ಕೇಂದ್ರ ಸರ್ಕಾರ ಡಿಕ್ಲೇರ್ ಮಾಡಿದ್ರೂ ಕೂಡ ಖರೀದಿ ಕೇಂದ್ರವನ್ನು ನೆಪ ಮಾತ್ರಕ್ಕೆ ತೆರೆದು ಅದು ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ಕ್ಲೋಸ್ ಮಾಡಿರೋದು ಇತ್ಯಾದಿ ಎಲ್ಲ ವಿಷಯವನ್ನು ಇಟ್ಕೊಂಡು ರಾಜ್ಯದ ಉದ್ದಗಲಕ್ಕೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಹೋರಾಟವನ್ನು ಸಂಘಟಿಸುವಂತ ಚರ್ಚೆಯನ್ನು ನಡೆಸಿದ್ದೇವೆ. ಈ ಎಲ್ಲದರ ಅಂತಿಮ ಯೋಜನೆಯನ್ನು ತಯಾರಿಸಿ ನಾವು ಹೋರಾಟಕ್ಕಿಳಿತೇವೆ. ಕರ್ನಾಟಕ ಉಳಿಸಿ, ಕಾಂಗ್ರೆಸ್ ತೊಲಗಿಸಿ, ಬೆಂಗಳೂರು ಸೇವ್ ಬೆಂಗಳೂರು, ಬೆಂಗಳೂರು ಉಳಿಸಿ, ಕೆಟ್ಟ ಜನರಿಂದ ಬೆಂಗಳೂರನ್ನು ಉಳಿಸಿ ಅಂತ ಹೇಳಿ, ಕೆಟ್ಟ ಸರ್ಕಾರದಿಂದ ಕೆಟ್ಟ ಜನರಿಂದ ಬೆಂಗಳೂರು ಉಳಿಸಿ, ಇದು ನಮ್ಮ ಹೋರಾಟ. ಮತ್ತು ಬಾಗಲಕೋಟೆ ಮತ್ತು ದಾವಣಗೆರೆ ಮುಂಬರುವ ಉಪಚುನಾವಣೆಗೆ ಸಂಬಂಧಿಸಿದಂತೆಯೂ ಕೂಡ ಚರ್ಚೆ ನಡೆಸಿದ್ದೇವೆ. ಅದಕ್ಕೆ ಸ್ಥಳೀಯವಾಗಿ ಸ್ಥಳೀಯ ನಾಯಕರ ಜೊತೆನಲ್ಲಿ ಸಮಾಲೋಚನೆ ಮಾಡಿ ಅಭ್ಯರ್ಥಿ ಕುರಿತಾಗಿ, ಅಲ್ಲಿ ವಾತಾವರಣ ನಿರ್ಮಾಣ ಮಾಡುವ ಕುರಿತಾಗಿ ಈ ಎಲ್ಲ ವಿಷಯಗಳ ಕುರಿತಂತೆ ನಾವು ಚರ್ಚೆಯನ್ನು ನಡೆಸಿದ್ದೇವೆ.
ಕಾಂಗ್ರೆಸ್ ಅವರು ಆಲ್ರೆಡಿ ಅಭ್ಯರ್ಥಿಗಳನ್ನೆಲ್ಲ ಆಯ್ಕೆ ಮಾಡಿದ್ದಾರೆ.
ಪಾರ್ಲಿಮೆಂಟರಿ ಬೋರ್ಡಿಗೆ ಜೆಡಿಎಸ್ ಜೊತೆ ನಾನು ಸಮಾಲೋಚನೆ ಮಾಡಿ ರೆಕಮೆಂಡ್ ಮಾಡುವ ಪಾರ್ಲಿಮೆಂಟರಿ ಬೋರ್ಡಿಗೆ ಜೆಡಿಎಸ್ ಜೊತೆ ನಾನು ಸಮಾಲೋಚನೆ ಮಾಡಿ ರೆಕಮೆಂಡ್ ಮಾಡುವ ಅಧಿಕಾರವನ್ನು ರಾಜ್ಯಾಧ್ಯಕ್ಷ ಕೊಟ್ಟಿದ್ದೆ.
ಜೆಡಿಎಸ್ ಏನಾದ್ರು ಕೂಡ ಈ ಬಗ್ಗೆ ಅಂದ್ರೆ ಒಂದು ಕೊಡ್ಬೇಕು ಆ ಕಡೆ ಏನಾದ್ರು?
ಅದನ್ನು ಚರ್ಚೆ ನಡೆಸಿ ಆಮೇಲೆ ನಿರ್ಣಯ ತೆಗೆದುಕೊಳ್ತಾರೆ.
ಸರ್, ಸಿದ್ದರಾಮಯ್ಯ
ಅದ
ಅವರು ನಾಳೆ ದೇವರಾಜ ಅರಸು ಅವರ ದಾಖಲೆ ಮುರಿಯುತ್ತೆ. ಸೊ ದೇವರಾಜ ಅರಸು ಅವ್ರಿಗೂ ಸಿದ್ದರಾಮಯ್ಯ ಅವ್ರಿಗೂ ಕಂಪ್ಯಾರಿಸನ್ ಏನು?
ಎಷ್ಟು ದಿನ ಅಧಿಕಾರದಲ್ಲಿ ಇರ್ತಾರೆ ಅನ್ನೋದು ಮುಖ್ಯ ಆಗಲ್ಲ, ಅಧಿಕಾರದಲ್ಲಿದ್ದಾಗ ಏನ್ ಮಾಡಿದ್ರು ಅನ್ನೋದು ಮುಖ್ಯ ಆಗತ್ತೆ. ತುಂಬಾ ಜನ ರಾಜಮಹಾರಾಜರು ಆಳು ಹೋಗಿದ್ದಾರೆ. ನಾಲ್ವಡಿ ಕೃಷ್ಣರಾಯ ರಾಜ ಒಡೆಯರ್ ತರ ದೂರಗಾಮಿ ಯೋಜನೆಗಳನ್ನ ರೂಪಿಸಿ ಹೆಸರು ಪಡ್ಕೊಂಡವ್ರು ಇಲ್ಲ. ಎಷ್ಟು ದಿನ ಇದ್ರು ಅನ್ನೋದು ದಾಖಲೆಯೋ, ಏನ್ ಮಾಡಿದ್ರು ಅನ್ನೋದು ದಾಖಲೆನೋ? ಅತಿ ಹೆಚ್ಚು ಸಾಲ ಮಾಡೋದು ಸಿದ್ದರಾಮಯ್ಯನವರು ದಾಖಲೆಗೆ ಸೇರುತ್ತೆ ಅಂದ್ರೆ ಅದನ್ನ ಅವ್ರು ತಗೊಂಡ್ಲಿ. ಅವ್ರ ಕಾಲಘಟ್ಟದಲ್ಲಿ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು ಅನ್ನೋದು ಅವರಿಗೆ ಸಂತೋಷ ಪಡೋ ಸಂಗತಿ ಆದ್ರೆ ಸಂತೋಷ ಪಡ್ಲಿ. ಅತಿ ಹೆಚ್ಚು ಡ್ರಗ್ಸು ಜಪ್ತಿಯಾಗಿ ಚಂದದ ಬೀಡು ಗಂಧದ ನಾಡು ಅದು ಮಾದಕ ವಸ್ತುಗಳ ನಾಡನ್ನಾಗಿ ಪರಿವರ್ತಿಸೋದಕ್ಕೆ ನಾವು ಸಹಕಾರಿಯಾಗಿದ್ದೀವಿ ಅಂತ ಆ ಸರ್ಕಾರ ಹೆಮ್ಮೆ ಪಡೋದಾದ್ರೆ ಹೆಮ್ಮೆ ಪಡ್ಲಿ. ಕೊಲೆ ಅತ್ಯಾಚಾರದ ಕಾರಣಕ್ಕೆ ನಿತ್ಯ ನಮ್ಮ ಸರ್ಕಾರ ಸುದ್ದಿಯಲ್ಲಿದೆ, ದರೋಡೆ ಕಾರಣಕ್ಕೆ ಸುದ್ದಿಯಲ್ಲಿದೆ ಅನ್ನೋದಾದ್ರೆ ಅವರು ಸಂತೋಷ ಪಡ್ಲಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಡವರ ದುಡ್ಡು ತಿಂದು ಮಂತ್ರಿ ರಾಜೀನಾಮೆ ಕೊಡಬೇಕಾದಂತ ದುಸ್ಥಿತಿ ಬಂತು ಅಂದ್ರೆ ಅವರು ಹೆಮ್ಮೆ ಪಡ್ಲಿ. ಅದಕ್ಕೆ ಅವರಿಗೆ ನವಿಲುಗಿರಿಯನ್ನ ಸಿಕ್ಕಿಸ್ಕೊಳ್ಳಿ. ಹಲವು ಮಂತ್ರಿಗಳ ಮೇಲೆ ಭ್ರಷ್ಟಾಚಾರದ ಆರೋಪ ಇದೆ, ಆದರೂ ನಾವು ಬಂಡತನದಿಂದ ಇದ್ದೀವಿ, 60% ಅನ್ನ ಕಮಿಷನ್ಗೆ ಏರಿಸಿದೀವಿ ಅನ್ನೋ ಸಾಧನೆ ಏನಾದಾದ್ರೆ ಅದನ್ನ ತಾಮ್ರ ಪತ್ರದಲ್ಲಿ ಇಲ್ಲದೆ ಇದ್ರೆ ಅವರು ಚಿನ್ನದ ಪತ್ರದಲ್ಲೇ ಬರ್ಸಿ ಇಟ್ಕೊಂಡ್ಲಿ. ಇವೆಲ್ಲವನ್ನು ನಾವು ಮಾಡಿದ್ದೇವೆ ಅನ್ನೋದನ್ನ ಚಿನ್ನದ ಪತ್ರದಲ್ಲಿ ಇಟ್ಕೊಂಡು ಅದನ್ನ ಹೆಮ್ಮೆ ಪಡ್ಲಿ. ಅತಿ ಹೆಚ್ಚು ಅವಧಿಯಲ್ಲಿ ನೀವು ಕುರ್ಚಿಲಿ ಕುಂತಿದ್ದೀರಿ, ಅತಿ ಹೆಚ್ಚು ಭ್ರಷ್ಟಾಚಾರದ ಹಗರಣಗಳು, ಎಲ್ಲಾ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದು, ಅತಿ ಹೆಚ್ಚು ಅತ್ಯಾಚಾರ, ಅತಿ ಹೆಚ್ಚು ಆತ್ಮಹತ್ಯೆ, ಅತಿ ಹೆಚ್ಚು ದರೋಡೆ, ಇವೆಲ್ಲವೂ ಕೂಡ ತಮ್ಮ ಹೆಗ್ಗಳಿಕೆಯ ಗುರುತುಗಳು. ನಿಮಗೆ ಅಭಿನಂದನೆಗಳು.